Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಗೌಡ ಲಿಂಗಾಯತ ಪಂಚಮಸಾಲಿಯ ಸಮನ್ವಯ ಸಮಿತಿ
BJP ಡೆಫಿನೇಷನ್ BJP
ಆಯ್ತಾ. ಈ ಹಳೆ ಮೈಸೂರು ಭಾಗದಲ್ಲಿ ಗೌಡ ಲಿಂಗಾಯತನ ಪಂಚಮಸಾಲಿಗಳು, ಉತ್ತರ ಕರ್ನಾಟಕದಲ್ಲಿ ಪಂಚಮಸಾಲಿ, ದಕ್ಷಿಣ ಕರ್ನಾಟಕದಲ್ಲಿ ಗೌಡ ಲಿಂಗಾಯತನ ಗೌಡ ಲಿಂಗಾಯತರು ಅಂತ ಕರೀತಾರೆ, ಉತ್ತರ ಕರ್ನಾಟಕದಲ್ಲಿ ಪಂಚಮಸಾಲಿ ಅಂತಾರೆ.
BJP definition ಏನು? BJP
ಲಿಂಗಾಯತರು ರಾಜ್ಯದ ಒಟ್ಟಾರೆ ಜನಸಂಖ್ಯೆಯಲ್ಲಿ ಪಂಚಮಸಾಲಿ ಪ್ಲಸ್ ಗೌಡ ಲಿಂಗಾಯತ ಮಲೆಗೌಡ ಅಂತ ಶಿವಮೊಗ್ಗ ಭಾಗದಲ್ಲಿ ಕರೀತಾರೆ. 60ರಿಂದ 70 ಭಾಗ ಇದ್ದಾರೆ. Bidar ಇಂದ ಚಾಮರಾಜನಗರ ತನಕ ಪಂಚಮಸಾಲಿಯ ಸಮುದಾಯ ಇದೆ. Yatnal ಅವರು ನಮ್ಮ ನಾಯಕರು, ಮಹಾನ್ ನಾಯಕರು, ರಾಜ್ಯ ಮಟ್ಟದ ನಾಯಕರು, ಪ್ರಬಲ ನಾಯಕರು. ಅವ್ರನ್ನ BJPಯಿಂದ ಇವತ್ತು ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು ಈ ಭಾಗದ ಗೌಡ ಲಿಂಗಾಯತರಿಗೆ ಭಾಳ ನೋವಾಗಿದೆ. ದಯಮಾಡಿ ಕೇಂದ್ರದ ವರಿಷ್ಠರು, ಯಾಕೆಂದರೆ BJPಗೆ ಸತತವಾಗಿ ಪಂಚಮಸಾಲಿ ಗೌಡ ಲಿಂಗಾಯತರು ಓಟ್ ಕೊಟ್ಕೊಂಡು ಬಂದಿದ್ದಾರೆ. ನಮ್ಮ ನಾಯಕನ ತೆಗೆದುಬಿಟ್ಟು ನಮಗೆಲ್ಲ ಭಾಳ ಆಘಾತ ಆಗಿದೆ. ಆ ಕಾರಣಕ್ಕೆ ಕೇಂದ್ರದ BJPಯ ವರಿಷ್ಠರು ಕೂಡಲೇ Yatnal ಅವರ ಉಚ್ಚಾಟನೆಯನ್ನು ಮರುಪರಿಶೀಲನೆ ಮಾಡಬೇಕು ಮತ್ತು ಅವರನ್ನ BJPಗೆ ವಾಪಸ್ ತಕ್ಕೊಂಡು ಅವರ ನಾಯಕತ್ವದಲ್ಲೇ ಬರ್ತಕ್ಕಂಥ ಚುನಾವಣೆಯಲ್ಲಿ ಹೋಗೋದ್ರ ಮೂಲಕ BJPಗೆ ಅಧಿಕಾರ ತರೋದಕ್ಕೆ ಪ್ರಯತ್ನ ಹಾಕಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ. ಯಾಕೆ ಅಂತಂದರೆ Yatnal ಅವರು ಹೇಳೋದೇನು, ವಂಶಾಡಳಿತದ ವಿರುದ್ಧವಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ. ಮೋದಿ ಹೇಳೋದು ಎಲ್ಲ ಸಭೆಗಳು ಸಮಾರಂಭಗಳು ಏನು, ವಂಶಾಡಳಿತ ನಿರ್ಮೂಲನೆ ಆಗಬೇಕು, ಭ್ರಷ್ಟಾಚಾರದ ಈ ದೇಶಕ್ಕೆ ದೊಡ್ಡ ಶತ್ರು ಅಂತಕ್ಕಂಥದ್ದು. ಅದನ್ನು ಪ್ರತಿಪಾದನೆ ಮಾಡ್ಕೊಂಬಂದಂಥ Yatnal ರವ್ರನ್ನ ಇವತ್ತು ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು ಭಾಳ ನೋವಾಗಿದೆ, ಆಘಾತ ಆಗಿದೆ, ದಿಗ್ಭ್ರಮೆ ಆಗಿದೆ. ಕೂಡಲೇ ರಾಜ್ಯದಲ್ಲಿ ಅನೇಕ ಪಟ್ಟಭದ್ರ ಹಿತಾಸಕ್ತಿಗಳು Yatnal ಮಹಾನ್ ನಾಯಕರನ್ನ ಹೊರಹಾಕಿದ್ರ ಮೂಲಕ ತಮಗೆ ಲಾಭ ಆಗ್ತದೆ ಅಂತಕ್ಕಂಥದ್ದನ್ನು ಅವರು ಒಂದು ಷಡ್ಯಂತ್ರ ಮಾಡಿದ್ದಾರೆ. ಆದರೆ ಅವ್ರು ಯಾರೂ ಲಿಂಗಾಯತ್ ನಾಯಕರಲ್ಲ, ಅವರೆಲ್ಲ ಮೈಕ್ರೋಸ್ಕೋಪಿಕ್ ಲಿಂಗಾಯತರ ಉಪಜಾತಿಗಳು ಅವೆಲ್ಲ, ಅವ್ರಿಗೆ ಜನನೇ ಇಲ್ಲ ಅಂಥವ್ರು ಇವತ್ತು ರಾಜ್ಯ ಮಟ್ಟದಲ್ಲಿ ನಾವು ಲಿಂಗಾಯತ್ ನಾಯಕರು, ನಾವು ಲಿಂಗಾಯತ್ ನಾಯಕರು ಅಂತಕ್ಕಂಥ ಬೊಬ್ಬೆ ಹಾಕೊಂಡು ತಿರುಗಾಡ್ತಾ ಇದ್ದಾರೆ.
ಯಾರು
ಈಗ ನಿಮಗೆಲ್ಲ ಗೊತ್ತಿದೆ ರಾಜ್ಯಕ್ಕೆ, ಆಯಿತಾ?
ಯಾರು ನಮ್ಗೆ ಗೊತ್ತಿಲ್ಲ ಸರ್, ನಮ್ಗೆ ಗೊತ್ತಿಲ್ಲ. ಅಯ್ಯೋ, ನಾವು ಇಲ್ಲ ಇಲ್ಲ ನಿಮಿಷ, ನಾವು ಬ್ಲ್ಯಾಂಕು ಸರ್.
ಆ ಕಾರಣಕ್ಕೆ
ಯಾರು?
ಈಗ ನಮಗೆ ದ್ವೇಷ ಏನಿಲ್ಲ. ಈಗ ಯಡಿಯೂರಪ್ಪನವರು ಅವ್ರ ಕುಟುಂಬ ಆಗಿರ್ಬೋದು, ಅವರು ಲಿಂಗಾಯತ ಬಳಗಾರ ಶೆಟ್ರು, ಅವ್ರಿರ್ತಕ್ಕಂಥದ್ದೆಷ್ಟು 30,000 ರಿಂದ 40,000. ಎಲ್ಲಿದ್ದಾರೆ? ಕೆ ಆರ್ ನಗರ, ಮಂಡ್ಯ ಮತ್ತು ಕೆ ಆರ್ ಪೇಟೆ ಈ ಭಾಗದಲ್ಲಿರ್ತಕ್ಕಂಥದ್ದು. ಇಡೀ ಮೈಸೂರು ಜಿಲ್ಲೆಯಲ್ಲಿ ಅವ್ರಿರ್ತಕ್ಕಂಥದ್ದು ಒಂದು 500 ಜನಸಂಖ್ಯೆ. ಆದರೂ ನಾವು ಈ ಉಪಜಾತಿಗಳನ್ನು ಮರೆತು ನಾವು ಅವ್ರನ್ನ ಲಿಂಗಾಯತ್ ನಾಯಕ ಅಂತ ಒಪ್ಕೊಂಡಿದ್ವಿ. ಈಗ ವಯಸ್ಸಾಗಿದೆ ಅವ್ರಿಗೆ, ಅವ್ರಿಗೆ ವಿಶ್ರಾಂತಿ ಕೊಟ್ಟು ಮಹಾನ್ ನಾಯಕರು ನಮ್ಮ Yatnal ಅವರು, ಅವರನ್ನು ಮುಂಚೂಣಿ ತಂದಿದ್ದೇ ಆದರೆ ರಾಜ್ಯಕ್ಕೆ ಅನುಕೂಲ ಆಗ್ತದೆ. ಯಾಕೆಂದರೆ ಭ್ರಷ್ಟಾಚಾರ ಮೊದಲು ನಿರ್ಮೂಲನೆ ಆಗಬೇಕು. ಈ ದೇಶಕ್ಕೆ ದೊಡ್ಡ ಶತ್ರು ಕರಪ್ಷನ್. ಈಗಾಗಲೇ ಏನಾಗಿದೆ, ಕಾಂಗ್ರೆಸ್ಸಲ್ಲಿ ಮುಸ್ಲಿಮರ ತುಷ್ಟೀಕರಣ ಆಗ್ತಾಯಿದೆ. 4% ಕಾಂಟ್ರಾಕ್ಟಲ್ಲಿ 1500 ತಾಲಿಬಾನ್ನ ಏನು ಹಲಾಲ್ ಬಜೆಟು ಇವೆಲ್ಲ ಕೊಟ್ಕೊಂಡು ಅವ್ರನ್ನ ಮೆರಿಸ್ತಾ ಇದ್ದಾರೆ. ಯಾರೂ ಹೇಳೋರಿಲ್ಲ, ಕೇಳೋರಿಲ್ಲ. ಸ್ವತಃ ಒಬ್ಬ ಮಂತ್ರಿ ಹನಿ ಟ್ರ್ಯಾಪ್ ನನಗೆ ಆಗ್ತಾ ಇದೆ ಅಂತ ಬೊಬ್ಬೆ ಆಗ್ತವ್ರೆ. ಅವ್ರ ಮಗನನ್ನು ಕೊಲೆ ಮಾಡೋಕ್ಕೆ ಸಂಚು ಅಂತ ಹೇಳ್ತಾರೆ. ಕಾನೂನು ವ್ಯವಸ್ಥೆ ಕುಸ್ತೋಗಿದೆ, ಲಂಚ ಲೂಟಿ ನಡೀತಾ ಇದೆ. ಈ ಕಾರಣಕ್ಕೋಸ್ಕರ ನಾನು ಲಂಚ ತಗೊಳ್ಳಲ್ಲಪ್ಪ, ನಾನು ವಂಶ ಪರಂಪರೆ ವಿರುದ್ಧ ಹೋರಾಟ ಮಾಡ್ತೀನಿ ಅಂತಕ್ಕಂಥ ವ್ಯಕ್ತಿನ ಪಾರ್ಟಿಯಿಂದ ಹೊರ ಹಾಕಿರ್ತಕ್ಕಂಥದ್ದು ನೋವಿನ ವಿಚಾರ. ಮರುಪರಿಶೀಲನೆ ಮಾಡಬೇಕು.
ಯಡಿಯೂರಪ್ಪನವರು BJP.